ಏಕಾದಶಿ ದಿನದಂದು ತುಳಸಿ ಪೂಜೆ ಮಾಡುವುದು ತುಂಬಾನೇ ಒಳ್ಳೆಯದು. ಅದೇ ರೀತಿ ವೈಕುಂಠ ಏಕಾದಶಿ ದಿನದಂದು ತುಳಸಿ ಪೂಜೆ ಮಾಡುವುದು ಶುಭವೆಂದು ಹೇಳಲಾಗುತ್ತೆ. ಅದರಲ್ಲೂ ವೈಕುಂಠ ಏಕಾದಶಿಯ ದಿನ ತುಳಸಿಗೆ ಸಂಬಂಧಿಸಿದ ಈ ಪರಿಹಾರಗಳು ಧನಾಗಮನವನ್ನ, ಅದೃಷ್ಟವನ್ನ ಆಕರ್ಷಿಸುತ್ತೆ. ವೈಕುಂಠ ಏಕಾದಶಿ ದಿನ ತುಳಸಿಯಿಂದ ನಾವು ಯಾವೆಲ್ಲ ಪರಿಹಾರಗಳನ್ನ ತೆಗೆದುಕೊಳ್ಬೋದು, ವೈಕುಂಠ ಏಕಾದಶಿ ದಿನ ತುಳಸಿ ಪೂಜೆ ಮಾಡುವುದರ ಪ್ರಯೋಜನಗಳೇನು, ಬನ್ನಿ ತಿಳ್ಕೋಣ. ಏಕಾದಶಿ ವ್ರತವು ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ಪ್ರಮುಖ ವ್ರತವಾಗಿದೆ. ಏಕಾದಶಿ ತಿಥಿಯಂದು ಲೋಕರಕ್ಷಕನಾದ ವಿಷ್ಣು ದೇವನನ್ನ ಮತ್ತು ಆತನ ಪತ್ನಿಯಾದ ಲಕ್ಷ್ಮೀ ದೇವಿಯನ್ನ ಪೂಜಿಸಲಾಗುತ್ತೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನ ಈ ದಿನ ಪೂಜಿಸೋದ್ರಿಂದ ವ್ಯಕ್ತಿಯು ಶುಭ ಫಲಿತಾಂಶಗಳನ್ನ ಪಡೆದುಕೊಳ್ಳುತ್ತಾನೆ ಅನ್ನೋ ನಂಬಿಕೆ ಇದೆ. ಹಾಗೂ ವ್ಯಕ್ತಿಯ ಸಕಲ ಇಷ್ಟಾರ್ಥಗಳನ್ನು ಈ ಏಕಾದಶಿ ಪೂಜೆ ನೆರವೇರಿಸುತ್ತೆ. ಈ ದಿನ ಜನರು ಉಪವಾಸ ವ್ರತವನ್ನ ತೆಗೆದುಕೊಳ್ಳೋ ಮೂಲಕ ಪೂಜೆಯನ್ನ ಮಾಡುತ್ತಾರೆ. ಏಕಾದಶಿ ವ್ರತವು ವಿಷ್ಣು ದೇವನಿಗೆ ಸಮರ್ಪಿತವಾದ ವ್ರತವಾಗಿದೆ ಹಾಗೂ ತುಳಸಿಯು ವಿಷ್ಣು ದೇವನಿಗೆ ಪ್ರಿಯವಾದ ವಸ್ತುವಾಗಿದೆ.
ಹಾಗಾಗಿ
ವೈಕುಂಠ ಏಕಾದಶಿ ದಿನ ವಿಷ್ಣು ದೇವನಿಗೆ ಪ್ರಿಯವಾದ ತುಳಸಿಯಿಂದ ಈ ಕೆಲಸಗಳನ್ನ ಮಾಡೋದ್ರಿಂದ ವರ್ಷ ಪೂರ್ತಿ ಲಕ್ಷ್ಮೀನಾರಾಯಣರ ಆಶೀರ್ವಾದ ಪ್ರಾಪ್ತವಾಗತ್ತೆ. ಹಣಕಾಸಿನ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತೆ. ವೈಕುಂಠ ಏಕಾದಶಿ ದಿನ ತುಳಸಿಯಿಂದ ಹೀಗೆ ಮಾಡಿ.
ಒಬ್ಬ ವ್ಯಕ್ತಿಯು
ಪ್ರತಿದಿನ ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸಲು ಅನೇಕ ಪ್ರಯತ್ನಗಳನ್ನ ಮಾಡಿದರೂ ಏಕಾದಶಿಯಂದು ತುಳಸಿ ಗಿಡಕ್ಕೆ ಸುಮಂಗಲಿಯರು ಬಳಸೋ ಅರಿಶಿನ ಕುಂಕುಮ, ಬಳೆ, ಹೂವು ಮತ್ತು ಸೀರೆ ಅಥವಾ ಚುನರಿಯನ್ನ ಅರ್ಪಿಸಿದರೆ ಲಕ್ಷ್ಮೀ ದೇವಿಯು ಹೆಚ್ಚು ಸಂತೋಷ ಪಡುತ್ತಾಳೆ ಹಾಗೂ ಮನೆಗೆ ಸಂತೋಷ ಮತ್ತು ಸಮೃದ್ಧಿಯನ್ನ ಕರುಣಿಸುತ್ತಾಳೆ. ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡ ಇದ್ದೇ ಇರುತ್ತೆ. ಪ್ರತಿನಿತ್ಯವೂ ಜನರು ಈ ತುಳಸಿ ಗಿಡವನ್ನ ತಪ್ಪದೆ ಪೂಜಿಸುತ್ತಾರೆ. ಆದರೆ ಏಕಾದಶಿಯ ದಿನದಂದು ತುಳಸಿಗೆ ವಿಶೇಷವಾದ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಈ ಶುಭ ದಿನದಂದು ತುಳಸಿಗೆ ಕೆಂಪು ದಾರವನ್ನ ಕಟ್ಟಲಾಗುತ್ತೆ. ಹೀಗೆ ಮಾಡೋದ್ರಿಂದ ವಿಷ್ಣು ದೇವನು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ. ಇನ್ನು ನೀವು ಸಾಕಷ್ಟು ಪ್ರಯತ್ನಗಳ ನಂತರವೂ ನಿಮ್ಮ ಕೆಲಸದಲ್ಲಿ ಅಡೆತಡೆಗಳನ್ನ ಎದುರಿಸುತ್ತಿದ್ದರೆ ಏಕಾದಶಿಯ ದಿನದಂದು ತುಳಸಿ ಗಿಡದ ಮುಂದೆ ಹನ್ನೊಂದು, ಇಪ್ಪತ್ತೊಂದು ಅಥವಾ ಐವತ್ತೊಂದು ದೀಪಗಳನ್ನ ಬೆಳಗಿಸಬೇಕು ಹಾಗೂ ತುಳಸಿ ಚಾಲೀಸವನ್ನ ಪಠಿಸಬೇಕು. ಹೀಗೆ ಮಾಡೋದ್ರಿಂದ ಅನೇಕ ದೋಷಗಳು ನಿವಾರಣೆಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಸಾಕಷ್ಟು ಪ್ರಯತ್ನಗಳ ನಂತರವೂ ಯಶಸ್ಸು ನಿಮಗೆ ಸಿಗದೇ ಇದ್ದರೆ, ನಿಮ್ಮ ಪ್ರತಿಫಲಕ್ಕೆ ತಕ್ಕ ಲಾಭ ದೊರೆಯದೇ ಇದ್ದರೆ, ಅಂತಹ ಸಂದರ್ಭದಲ್ಲಿ ಏಕಾದಶಿಯ ದಿನದಂದು ಸ್ನಾನ ಮಾಡಿ ಧ್ಯಾನ ಮಾಡಿದ ನಂತರ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯನ್ನ ಪೂಜಿಸಿ ಪೂಜೆಯ ಸಮಯದಲ್ಲಿ ತುಳಸಿ ಮಂಜರಿಗಳನ್ನ ಅಥವಾ ಹೂವುಗಳನ್ನ ಹಸುವಿನ ಹಸಿಹಾಲಿನಲ್ಲಿ ಬೆರೆಸಿ ವಿಷ್ಣುವಿಗೆ ಅಭಿಷೇಕ ಮಾಡಬೇಕು. ಈ ಪರಿಹಾರವು ಆರ್ಥಿಕ ಸ್ಥಿತಿಯನ್ನ ಸುಧಾರಿಸುತ್ತೆ. ವೈಕುಂಠ ಏಕಾದಶಿಯ ಶುಭ ದಿನದಂದು ನೀವು ತುಳಸಿಗೆ ಸಂಬಂಧಿಸಿದ ಅದ್ಭುತವಾದ ಕಾರ್ಯಗಳನ್ನ ಮಾಡೋದ್ರಿಂದ ಎಲ್ಲ ರೀತಿಯಾದ ಹಣಕಾಸಿನ ಸಮಸ್ಯೆಗಳಿಂದ ಪರಿಹಾರವನ್ನ ಕಂಡುಕೊಳ್ಳುತ್ತಾರೆ ಅನ್ನೋ ನಂಬಿಕೆ ಇದೆ. ಅಂದಹಾಗೆ ಈ ಕುರಿತು ನಿಮ್ಮ ನಂಬಿಕೆ ಏನು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.